Very good evening. Gowda ರಸ್ತೆ, ಬೆಂಗಳೂರು. ಇವ್ರು ಏನು ಮಾಡಿದಾರಪ್ಪ ಅಂದರೆ, ಬಹಳ ದಿನಗಳ ನಂತರ ಎಲ್ಲರ ಏನಪ್ಪ ಅಂದರೆ ನಿರೀಕ್ಷೆ, ಜೂನಲ್ಲಿ ಕಾಲ್ ಆಗಬೇಕಾಗಿತ್ತು, ಆದರೆ ಅಟ್ಲೀಸ್ಟ್ ಅಕ್ಟೋಬರ್ಗಾದರೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ನ್ನು ಕಾಲ್ ಮಾಡಿದ್ದಾರೆ. ಹಾಗಾದರೆ ಅಧಿಸೂಚನೆಯನ್ನು ನೋಡ್ತಾ ಹೋಗೋಣ. ಪ್ರಮುಖ ದಿನಾಂಕ ಏನಪ್ಪ ಅಂದರೆ ಅರ್ಜಿ ಸಲ್ಲಿಕೆ 25ರವರೆಗೆ ಏನಪ್ಪ ಅಂದರೆ ನಿಮ್ಗೆ ಅಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಪರೀಕ್ಷಾ ದಿನಾಂಕ ಆಫ್ಲೈನಲ್ಲಿ ಇರ್ತದೆ, ಹೌದಾ? ನೆಕ್ಸ್ಟ್ ಟೈಮಿಂದ ಇದು ಆನ್ಲೈನ್ ಆಗ್ತದೆ. ಈ ಸಲ ಆನ್ಲೈನ್ ಮಾಡ್ತಾರಂತ ನಿರೀಕ್ಷೆ ಇತ್ತು, ಆದರೆ ಆನ್ಲೈನ್ ಮಾಡಿಲ್ಲ, ಆಫ್ಲೈನಲ್ಲೇ ನಡೆಸ್ತಾರೆ. ಪತ್ರಿಕೆ 1 ದಿನಾಂಕ 7/12/2025ರಂದು ಭಾನುವಾರ ನಡೆಸ್ತಾರೆ. ಸಮಯ 9:30ರಿಂದ 12 ಗಂಟೆವರೆಗೆ. ಆಮೇಲೆ ಪತ್ರಿಕೆ 2 ದಿನಾಂಕ 7/12/2025 ಭಾನುವಾರ 2ರಿಂದ 4:30 ಗಂಟೆವರೆಗೆ. ಇನ್ನು ಇದರ ಹಿನ್ನೆಲೆ ಬಗ್ಗೆ TET ಪರೀಕ್ಷೆಯನ್ನು ಹೆಚ್ಚು ಕಡಿಮೆ ಎಲ್ಲರೂ ಅರ್ಹತೆಯನ್ನು ಪಡೀಲೇಬೇಕು. ಆಮೇಲೆ ಯಾವ ವೆಬ್ಸೈಟ್ ಮೂಲಕ ನೀವೇನಪ್ಪ ಅಂದರೆ TET ಪರೀಕ್ಷೆಯನ್ನು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂದರೆ ಕಾಮನ್ ಆಗಿ schooleducationkarnataka.gov.in, ಹೌದಾ? ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡೋದ್ರ ಮೂಲಕ ನಿಮ್ಮ ಅಪ್ಲಿಕೇಶನ್ಗೆ ಅವಕಾಶ ಇರ್ತದೆ. ಇನ್ನು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಕೆಲವು ಕ್ರಮಗಳನ್ನು ಅನ್ವಯಿಸಬೇಕಾಗ್ತದೆ, ಅನುಸರಿಸಬೇಕಾಗ್ತದೆ, ಹೌದಾ? ಅಲ್ಲಿ ರಿಜಿಸ್ಟ್ರೇಷನ್ ಫಸ್ಟ್ ಇರ್ತದೆ, ಯೂಸರ್ ID ಮತ್ತು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾಗ್ತದೆ. ಆಮೇಲೆ ಅಲ್ಲಿ ಅಪ್ಲೋಡ್ ಮಾಡುವಂಥ ಫೋಟೋಗೆ 50 KB ಮೀರದಂತೆ ಏನಪ್ಪ ಅಂದರೆ ಅದನ್ನು ಆ ಫೋಟೋನ ಅಪ್ಲೋಡ್ ಮಾಡಬೇಕಾಗ್ತದೆ. ಇನ್ನು ಇದನ್ನು ನಾನೇನಪ್ಪ ಅಂದರೆ ಯಾವ ರೀತಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇನ್ನೊಂದು ವಿಡಿಯೋನ ನಾನು ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಕಂಪಲ್ಸರಿ KARTET 2025 ಅರ್ಜಿಯನ್ನು ಸಲ್ಲಿಸುವಂಥ ಅಭ್ಯರ್ಥಿಗಳು ತಮ್ಮ ಮೇಲ್ ವಿಳಾಸವನ್ನು ಹೊಂದಿರತಕ್ಕದ್ದು ಕಡ್ಡಾಯ. ಮುಂದಿನ ಯಾವುದೇ ಇನ್ನು ಪರೀಕ್ಷಾ ಶುಲ್ಕ ವಿವರ ಸಾಮಾನ್ಯ ತಗೊಳ್ಳೋದಿರಂದರೆ 700 ರೂಪಾಯಿ. ಆಮೇಲೆ ಪತ್ರಿಕೆ 1, ಪತ್ರಿಕೆ 2 ಎರಡನ್ನೂ ತೆಗೆದುಕೊಳ್ಳೋದಿರಂದರೆ 1000 ರೂಪಾಯಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1 ಇವ್ರಿಗೆ 500 ರೂಪಾಯಿ. ವಿಶೇಷ ಚೇತನ ಅಥವಾ ದಿವ್ಯಾಂಗ PH ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರ್ತದೆ. ಇನ್ನು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚಾರ್ಜಸ್ ಏನಪ್ಪ ಅಂದರೆ 500 ರೂಪಾಯಿಗೆ ಬೇರೆ ಬೇರೆ ಬ್ಯಾಂಕ್ ಚಾರ್ಜಸ್ ಬೇರೆ ಬೇರೆ ಇದಾವೆ, ಹೌದಾ? 500 ರೂಪಾಯಿಗೆ 5 ರೂಪಾಯಿ ಅಂತ ಟ್ರಾನ್ಸಾಕ್ಷನ್ ಚಾರ್ಜಸ್ ತೊಗೋತಾರೆ. 500ಕ್ಕಿಂತ ಹೆಚ್ಚಿದ್ರೆ 10 ರೂಪಾಯಿ ತೊಗೋತಾರೆ. ಅದು ಏನಪ್ಪ ಅಂದರೆ ನೀವೇನಾದ್ರು ಡೆಬಿಟ್ ಕಾರ್ಡ್ ಬಳಸ್ತಾ ಇದ್ದರೆ ಯಾವ ರೀತಿ ಚಾರ್ಜಸ್ ಇರ್ತಾವೆ, ಕಟ್ಟುವಂಥ ಹಣಕ್ಕಿಂತ ಮತ್ತು ಎಕ್ಸ್ಟ್ರಾ ಎಷ್ಟು ಕಟ್ಟಬೇಕಾಗ್ತದೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗ್ತದೆ. ಇನ್ನು ಪ್ರವೇಶ ಪತ್ರ KARTET 2025ರ ಪರೀಕ್ಷೆಯ ಪ್ರವೇಶ ಪತ್ರವನ್ನು 1/12/2025ರಿಂದ 7/12/2025ರವರೆಗೆ ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗೋದ್ರ ಮೂಲಕ ಪಡೆದುಕೊಳ್ಳಬಹುದು. ಇನ್ನು ಅಭ್ಯರ್ಥಿ ಆನ್ಲೈನ್ ಅರ್ಜಿ ಸಲ್ಲಿಸಿರುವ ಮಾಹಿತಿಯನ್ನು ಪ್ರವೇಶ ಪತ್ರದಲ್ಲಿ ನಮೂದಾಗಿರ್ತದೆ. ಆದ್ದರಿಂದ ಅಭ್ಯರ್ಥಿಯ ಮಾಹಿತಿ, ಭಾವಚಿತ್ರ, ಅವರ ಸಹಿಗೆ ಸಂಬಂಧಪಟ್ಟಂತೆ ಏನಾದರೂ ವ್ಯತ್ಯಾಸವಿದ್ದಲ್ಲಿ ಸರಿಪಡಿಸಿಕೊಳ್ಳಲು ಅವಕಾಶವಿರುವುದಿಲ್ಲ. ಅದಕ್ಕೆ ಅಪ್ಲಿಕೇಶನ್ ಹಾಕುವಂಥ ವೇಳೆಯಲ್ಲಿ ತುಂಬ ಜಾಗರೂಕರಾಗಿ ನಿಮ್ಮ ಸೈನು, ನಿಮ್ಮ ಫೋಟೋ, ಆಮೇಲೆ ಏನು ಡಾಟಾ ಎಂಟ್ರಿ ಮಾಡ್ತಿರಲ್ಲ, ಒಂದು ಸ್ವಲ್ಪ ಕರೆಕ್ಟಾಗಿ ಇರ್ಕೊಳ್ಳೋಂತೆ ನೋಡ್ಕೊಳ್ರಿ. ಆಮೇಲೆ ಲಾಗಿನ್ನು ಮತ್ತು ಪಾಸ್ವರ್ಡನ್ನು ಒಂದು ಕಡೆ ಎಲ್ಲಾದರೂ ಬರೆದಿಟ್ಕೊಳ್ರಿ, ಯಾಕಂದರೆ ಇದು ಲಾಂಗ್ ಪ್ರೊಸೆಸ್ಸು, ನಿಮ್ಮ ಪೂರ್ತಿ ಮಾರ್ಕ್ಸ್ ಕಾರ್ಡ್ ಬರೋಕ್ಕೆ ಇಂಪಾರ್ಟೆಂಟ್ ಅದು. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ವೇಳಾಪಟ್ಟಿ ನಾನು ಈಗಾಗಲೇ ಹೇಳಿದೆ. 7/12/2025ರಂದು ಪತ್ರಿಕೆ 1 ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆವರೆಗೆ 2 ಗಂಟೆ 30 ನಿಮಿಷ. ಪತ್ರಿಕೆ 2 ಮಧ್ಯಾಹ್ನ 2ರಿಂದ 4:30 ಗಂಟೆವರೆಗೆ 2 ಗಂಟೆ 30 ನಿಮಿಷ. ಆಮೇಲೆ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪ್ರತಿ ಗಂಟೆಗೆ 20 ನಿಮಿಷದಂತೆ 50 ನಿಮಿಷಗಳ ಹೆಚ್ಚುವರಿ ಸಮಯ ನೀಡಲಾಗ್ತದೆ. ಇನ್ನು ಪತ್ರಿಕೆ ಏನಪ್ಪ ಅಂದರೆ 1ರಿಂದ 5ನೇ ತರಗತಿಗೆ ಅಗತ್ಯವಿರುವಂಥ ಕನಿಷ್ಠ ವಿದ್ಯಾರ್ಥಿ ಏನಪ್ಪ ಅಂದರೆ PUC DED 50% ಅಂಕಗಳೊಂದಿಗೆ ಅಥವಾ PUC TCH, ಹೌದಾ, ಬೇರೆ ಬೇರೆ ವಿದ್ಯಾರ್ಥಿಗಳು ಸಂಬಂಧಪಡ್ತವೆ. ಇದು ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಂತೆ. ಇನ್ನು ಪತ್ರಿಕೆ 2 6ರಿಂದ 8ನೇ ತರಗತಿಗಳಿಗೆ ಅಗತ್ಯವಿರುವಂಥ ಕನಿಷ್ಠ ವಿದ್ಯಾರ್ಥಿ ಪದವಿ 50 ಅಂಕಗಳೊಂದಿಗೆ ಮತ್ತು 2 ವರ್ಷಗಳ DED ಅಥವಾ BEDಯನ್ನು ಮುಗಿಸಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಥಿಯನ್ನು ಹೊಂದಿರಬೇಕು ಅಥವಾ ವಿಶೇಷ ಶಿಕ್ಷಣ 4 ವರ್ಷದ ಪದವಿ ಏನಿರ್ತದಲ್ಲ, ಹೌದಾ, ಅದನ್ನು ಪಡ್ಕೊಂಡಿರಬೇಕು. ಇನ್ನು ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1, ವಿಶೇಷ ಚೇತನ, ದಿವ್ಯಾಂಗ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವಂಥ ಅರ್ಹ ವಿದ್ಯಾರ್ಥಿಯಲ್ಲಿ ಅರ್ಹತಾ ಅಂಕಗಳಲ್ಲಿ 5%ರಷ್ಟು ವಿನಾಯಿತಿ ಇರ್ತದೆ. ಇದು every year as it is same. ಆಮೇಲೆ ಡಿಪ್ಲೊಮಾ ಅಥವಾ ಪದವಿ ಕೋರ್ಸ್ಗಳನ್ನು ಮಾತ್ರ KARTET ಪರೀಕ್ಷೆ ಬರೆಯಲು ವಿದ್ಯಾರ್ಥಿಯಲ್ಲಿ ಪರಿಗಣಿಸಲಾಗಿದೆ. ರಿಹ್ಯಾಬಿಲಿಟೇಷನ್ ಕೌನ್ಸಿಲ್ ಆಫ್ ಇಂಡಿಯಾ RIದಿಂದ ಮಾನ್ಯತೆ ಪಡೆದಂಥ ಡಿಪ್ಲೊಮಾ ಇನ್ ಎಜುಕೇಷನ್ ವಿಶೇಷ ಶಿಕ್ಷಣ ಹಾಗೂ BEd ವಿಶೇಷ ಶಿಕ್ಷಣ ಪದವಿಯನ್ನು ಕೂಡ ಪರಿಗಣಿಸಲಾಗಿದೆ, ಹೌದಾ. ಇನ್ನು ಮೇಲ್ಕಾಣಿಸಿದ ಕನಿಷ್ಠ ವಿದ್ಯಾರ್ಥಿಗಳು ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಷಯಗಳ ಅಭ್ಯರ್ಥಿ ಅಥವಾ ಶಿಕ್ಷಕರಿಗೆ ಮಾತ್ರ ಅನ್ವಯಿಸುತ್ತದೆ. ಮೇಲ್ಕಂಡ ಯಾವುದೇ ಕನಿಷ್ಠ ವಿದ್ಯಾರ್ಥಿಗಳನ್ನು ಹೊಂದಿರದ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹಾಜರಾಗಲು ಅವಕಾಶ ಇರುವುದಿಲ್ಲ. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆಯ ವಿಷಯ ಮತ್ತು ಸ್ವರೂಪ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2 ಪತ್ರಿಕೆಗಳನ್ನು ಒಳಗೊಂಡಿದೆ. ಪತ್ರಿಕೆ 1 1ರಿಂದ 5ನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗಾಗಿ, ಪತ್ರಿಕೆ 2 6ರಿಂದ 8ನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗಾಗಿ. ಸೂಚನೆ: ಅಭ್ಯರ್ಥಿ 2 ಹಂತದ 1ರಿಂದ 5, 6ರಿಂದ 8 ತರಗತಿಗಳ ಬೋಧನೆಗಾಗಿ ಅರ್ಹತೆ ಪಡೆಯಲು ಅಪೇಕ್ಷಿಸಿದ್ದಲ್ಲಿ ಮೇಲಿನ ಎರಡೂ ಪರೀಕ್ಷೆಗಳಲ್ಲಿ ಅಂದರೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ಅರ್ಹತೆ ಪಡೆಯುವುದು ಕಡ್ಡಾಯ. ಇನ್ನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 150 ಅಂಕಗಳಾಗಿದ್ದು ಪ್ರತಿ ಪ್ರಶ್ನೆಗೆ ಏನಪ್ಪ ಅಂದರೆ ಪ್ರತಿ ಪ್ರಶ್ನೆಗೆ ಅಂಕ ಒಟ್ಟು 150 ಬಹು ಆಯ್ಕೆ ಪ್ರಶ್ನೆಗಳನ್ನು MCQಸ್ಗಳನ್ನು ಒಳಗೊಂಡಿರ್ತದೆ. ಪ್ರತಿ ಪ್ರಶ್ನೆಗೆ 4 ಆಯ್ಕೆಗಳಿದ್ದು ಒಂದು ಆಯ್ಕೆ ಮಾತ್ರ ಸರಿಯಾಗಿರ್ತದೆ. ಸರಿಯಾದ ಉತ್ತರವನ್ನು ಪ್ರಶ್ನೆ ಪತ್ರಿಕೆಯೊಂದಿಗೆ ನೀಡಲಾಗುವ OMR ಶೀಟ್ನಲ್ಲಿ ಕ್ರಮವತ್ತಾಗಿ ಶೇಡ್ ಮಾಡಬೇಕು. ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ, ಹೌದಾ. ಇನ್ನು ಪತ್ರಿಕೆ 1 1ರಿಂದ 5ನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗಾಗಿ ಪರೀಕ್ಷಾ ಅವಧಿ 2 ಗಂಟೆ 30 ನಿಮಿಷ ಅಂತ ಹೇಳಿದೆ. ಭಾಷೆ 1 ಕಡ್ಡಾಯ, 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಭಾಷೆ 2, ಹೌದಾ, ಅದನ್ನು ನೀವು ಇಂಗ್ಲೀಷ್ ತೊಗೋಬೋದು, ಹಿಂದಿ ತೊಗೋಬೋದು, 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಡ್ಡಾಯ, 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಗಣಿತ 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಪರಿಸರ ಅಧ್ಯಯನ 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಸಮಾಜ ಅಧ್ಯಯನ, ಹೌದಾ, ಸಮಾಜ ಅಧ್ಯಯನ 60 ಅಥವಾ ಗಣಿತ PCM ಯಾರು ಇರ್ತಾರ ಅಥವಾ CBZ ಯಾರು ಇರ್ತಾರ ಅವರಿಗೆ ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ, ಹೌದಾ, ಅಲ್ಲೂ ಕೂಡ ಏನಪ್ಪ ಅಂದ್ರೆ 60 ಅಂಕಗಳಿರ್ತಾವೆ ಸಮಾಜ ವಿಜ್ಞಾನ ಅಧ್ಯಯನಕ್ಕೆ, ಹೌದಾ. ಇನ್ನು ಇಲ್ಲೇನಪ್ಪ ಅಂದರೆ ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಇನ್ನು 150 ಬಹು ಆಯ್ಕೆ ಪ್ರಶ್ನೆಗಳು, ಒಟ್ಟು 150 ಅಂಕಗಳಿಗೆ. ಇನ್ನು ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಮತ್ತೆ ಸೆಪ್ರೇಟ್ ವಿಡಿಯೋ ಅವಶ್ಯಕತೆ ಇದ್ದರೆ ಅದನ್ನು ಮಾಡುವಂಥ ಇದ್ರ ಶಾರ್ಟಲ್ಲಿ ಹೇಳುವಂಥ ಪ್ರಯತ್ನ. ಇನ್ನು ಪತ್ರಿಕೆ 2ರಲ್ಲಿ 6ರಿಂದ 8ನೇ ತರಗತಿಗೆ ಬೋಧಿಸುವ ಶಿಕ್ಷಕರಿಗಾಗಿ ಪರೀಕ್ಷಾ ಅವಧಿ 2 ಗಂಟೆ 30 ನಿಮಿಷ. ಭಾಷೆ 1 ಕಡ್ಡಾಯ, ಕನ್ನಡ ಇರ್ತದೆ. 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಭಾಷೆ 2 ಕಡ್ಡಾಯ, ಹೌದಾ, 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳಿರ್ತಾವೆ. ಇನ್ನು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಕಡ್ಡಾಯ, ಇದು ಕೂಡ 30 ಅಂಕ, ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಗಣಿತ ಮತ್ತು ವಿಜ್ಞಾನ PCM ಶಿಕ್ಷಕರಿಗೆ 60 ಪ್ರಶ್ನೆಗಳಿರ್ತವೆ, 60 ಅಂಕಗಳು. ಇನ್ನು PCM arts ಪ್ರಶಿಕ್ಷಣಾರ್ಥಿಗಳಿಗೆ ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಿಗೆ 60 ಪ್ರಶ್ನೆಗಳು, 60 ಅಂಕಗಳಿರ್ತವೆ. ಟೋಟಲ್ 150 ಕ್ವಶನ್ಸು, 150 ಅಂಕಗಳು, 90 ಅಂಕಗಳನ್ನು ಪಡ್ಕೊಂಡ್ರೆ ಏನಪ್ಪ ಅಂದರೆ ಕ್ವಾಲಿಫೈ ಆಗ್ತೀರಾ ಯಾರು ಜನರಲ್ ಅವರು. ಆಮೇಲೆ ಕಟ್ ಆಫ್ ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಏನಪ್ಪ ಅಂದರೆ ವೆರಿ ಇರ್ತದೆ, ಅಂದರೆ ಕಡಿಮೆ ಅಂಕಕ್ಕೆ ನಿಲ್ತದೆ ಅವ್ರದ್ದು. 83 ಅಂಕಕ್ಕೆ I think qualify ಆಗ್ತಾರೆ ಅವರು. ಇನ್ನು 8.6 ಪ್ರಶ್ನೆಗಳ ಸ್ವರೂಪ ಏನಪ್ಪ ಮತ್ತು ವ್ಯಾಪ್ತಿ, ಇದನ್ನು ಸೆಪ್ರೇಟ್ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ಮತ್ತು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಇನ್ನು ಪ್ರಶ್ನೆ ಪತ್ರಿಕೆ ಮಾಧ್ಯಮ ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳು, ತೆಲುಗು, ಹಿಂದಿ, ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರ್ತದೆ. ಆದರೆ ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲೇ ಉತ್ತರಿಸಬೇಕು. ಇನ್ನು ಅರ್ಹತಾ ಅಂಕಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪ್ರಮಾಣ ಪತ್ರವನ್ನು ಪಡೀಲಿಕ್ಕೆ, ಹೌದಾ, ಸಾಮಾನ್ಯ ವರ್ಗ 2A, 2B, 3A, 3B ಗುಂಪುಗಳಿಗೆ ಸೇರುವ ಅಭ್ಯರ್ಥಿಗಳಿಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 60 ಅಂದರೆ 90 ಅಂಕ ಪಡೀಲೇಬೇಕು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1, ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 55 ಅಂದರೆ 83, 83.5 ಏನೋ ಬರುತ್ತೆ, ಹೌದಾ, ಅಷ್ಟು ಅಂಕಗಳನ್ನು ಪಡ್ಕೊಳ್ಬೇಕು. ಇನ್ನು ಉಳಿದಿದ್ದು ಆ್ಯಸ್ it is ಫೋಟೋವನ್ನು ಅಪ್ಲೋಡ್ ಮಾಡೋದು ಇದೆಲ್ಲ ಏನಪ್ಪ ಅಂದರೆ ಆ್ಯಸ್ ಯೂಶ್ವಲ್ ಇದೆ. ಅನ್ವಯತೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷಾ ಪ್ರಮಾಣ ಪತ್ರವು ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯ ಸರ್ಕಾರಿ ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡುತ್ತಿರುವ ಶಾಲೆಗಳು, ಅನುದಾನಿತ ಹಾಗೂ ಅನುದಾನಿತ ರಹಿತ ಶಾಲೆಗಳಿಗೆ ಅನ್ವಯಿಸ್ತದೆ. ಇನ್ನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KARTET ಪ್ರಮಾಣ ಪತ್ರದ ಮಾನ್ಯತೆ, ಹೌದಾ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷಾ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನು ಹೊಂದಿರ್ತದೆ. ಒಂದ್ಸಲ ನೀವು ಕ್ವಾಲಿಫೈ ಆದರೆ ಸಾಕು. ಇನ್ನು ಇದು ದಿವ್ಯಾಂಗದವರಿಗೆ, ಹೌದಾ, ಅವರ ಹೆಲ್ಪರ್ಸ್ ಬಗ್ಗೆ ನೀಡಲಾಗಿರುವಂಥ ವಿಶೇಷ ಸಂಗತಿಗಳಿದ್ದಾವೆ. ಇನ್ನು ದಾಖಲೆಗಳ ಸಂರಕ್ಷಣೆ KARTET ನಿರ್ವಹಿಸಲಾಗುವುದು. ಮರು ಎಣಿಕೆ, ಮರು ಮೌಲ್ಯಮಾಪನ. ಪರೀಕ್ಷೆಯು ಬಹು ಆಯ್ಕೆ ಮತ್ತು OMR ಉತ್ತರ ಪತ್ರಿಕೆಯ ಮೂಲಕ ನಡೆಸುವುದರಿಂದ ಹಾಗೂ OMR ಉತ್ತರ ಪತ್ರಿಕೆಯನ್ನು ಗಣಕೀಕೃತ ಮೌಲ್ಯಮಾಪನ ಮಾಡುವುದರಿಂದ ಯಾವುದೇ ಮರು ಎಣಿಕೆ, ಮರು ಮೌಲ್ಯಮಾಪನಕ್ಕೆ ಅವಕಾಶ ಇರೋದಿಲ್ಲ ಹಾಗೂ ಈ ಕುರಿತಂತೆ ಯಾವುದೇ ರೀತಿಯ ಮನವಿಯನ್ನು ಪರಿಗಣಿಸಲಾಗುವುದಿಲ್ಲ. ಕಾನೂನಿನ ಪರಿಮಿತಿ ಏನಪ್ಪ ಅಂದರೆ KARTET 2025ರ ಪರೀಕ್ಷೆಗೆ ಸಂಬಂಧಿಸಿದ ಎಲ್ಲ ವ್ಯಾಜ್ಯಗಳು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು ವ್ಯಾಪ್ತಿಗೊಳಪಟ್ಟಿರುತ್ತವೆ. ಕೇಂದ್ರೀಕೃತ ದಾಖಲಾತಿ ಘಟಕದ ಸಹ ನಿರ್ದೇಶಕರು ಕಾನೂನಾತ್ಮಕ ವ್ಯಕ್ತಿಯಾಗಿರುತ್ತಾರೆ. ಪ್ರಮುಖ ಸೂಚನೆಗಳು: ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹಾಜರಾದ ಮಾತ್ರಕ್ಕೆ ಅರ್ಹತೆಯನ್ನು ಪಡೆಯುವುದಿಲ್ಲ. ಅರ್ಜಿಗಳನ್ನು ದಿನಾಂಕ 9/11/2025ರೊಳಗೆ ಆನ್ಲೈನ್ ಮೂಲಕವೇ ಸಲ್ಲಿಸಬೇಕು. ಅಂತಿಮ ದಿನಾಂಕದ ನಂತರ ಅರ್ಜಿ ಸಲ್ಲಿಸಲು ಅವಕಾಶ ಇರೋದಿಲ್ಲ. ಅಂಚೆ ಅಥವಾ ಇನ್ಯಾವುದೇ ವಿಧಾನದಲ್ಲಿ ಅರ್ಜಿ ಸಲ್ಲಿಸುವ ಅವಕಾಶನೇ ಇಲ್ಲ. ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಅಭ್ಯರ್ಥಿಯು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸಿರುವ ಮೀಸಲಾತಿ, ಜನ್ಮ ದಿನಾಂಕ, ವಿದ್ಯಾರ್ಹತೆ, ವಯೋಮಿತಿ ಸಡಿಲಿಕೆ ಇತ್ಯಾದಿಗಳಿಗೆ ಸಲ್ಲಿಸಿರುವ ಸಂಬಂಧಿತ ವಿವರಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗುವುದು. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಭರ್ತಿ ಮಾಡಿರುವ ಮಾಹಿತಿಗಳ ಆಧಾರದ ಮೇಲೆ ಅವರಿಗೆ ಅರ್ಹತಾ ಪರೀಕ್ಷೆ ಬರೆಯಲು ಪ್ರವೇಶ ಪತ್ರಗಳನ್ನು ನೀಡಲಾಗ್ತದೆ. ಆದ್ದರಿಂದ ನಿಗದಿಪಡಿಸಿರುವ ವಿದ್ಯಾರ್ಹತೆ, ನಿಗದಿಪಡಿಸಲಾದ ಶೈಕ್ಷಣಿಕ ಅರ್ಹತೆಯ ಅಂಕಗಳ ಮಾಹಿತಿ, ಮೀಸಲಾತಿ, ಜನ್ಮ ದಿನಾಂಕ ಇತ್ಯಾದಿಗಳಿಗೆ ಅನುಗುಣವಾಗಿ ಅರ್ಜಿಯಲ್ಲಿ ಸರಿಯಾದ ಮಾಹಿತಿ ನೀಡುವುದು ಅಭ್ಯರ್ಥಿಗಳ ಜವಾಬ್ದಾರಿಯಾಗಿರುತ್ತದೆ. ಪೂರ್ಣ ಮಾಹಿತಿ ನೀಡದ ಅಥವಾ ತಪ್ಪು ಮಾಹಿತಿ ನೀಡಿರುವಂತಹದ್ದು ಕಂಡು ಬಂದಲ್ಲಿ ಅಂತಹವರ ಫಲಿತಾಂಶವನ್ನು ರದ್ದುಪಡಿಸಲಾಗುವುದು ಹಾಗೂ ಕಾನೂನು ಕ್ರಮ ಜರುಗಿಸಲಾಗುವುದು. ಆನ್ಲೈನ್ ಅರ್ಜಿಯಲ್ಲಿ ಸಲ್ಲಿಸಿದ ತಪ್ಪು ಮಾಹಿತಿಯ ಆಧಾರದ ಮೇಲೆ ಅಭ್ಯರ್ಥಿಯು ಅರ್ಹತೆ ಹೊಂದಿದಲ್ಲಿ ಅಥವಾ ಪರೀಕ್ಷೆಯಲ್ಲಿ ಪರೀಕ್ಷಾ ನಿಯಮವನ್ನು ಉಲ್ಲಂಘಿಸಿದಲ್ಲಿ ಅಭ್ಯರ್ಥಿ ಅರ್ಹತಾ ಪ್ರಮಾಣ ಪತ್ರವನ್ನು ರದ್ದುಗೊಳಿಸುವ ಅಧಿಕಾರವನ್ನು ಸಹ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ ಇವರು ಕಾಯ್ದಿರಿಸಿಕೊಂಡಿರ್ತಾರೆ. ಇನ್ನು ಕರ್ನಾಟಕ ಅರ್ಹತಾ ಪರೀಕ್ಷೆಯು ಸರ್ಕಾರ ಅಥವಾ ಇಲಾಖೆಯಿಂದ ಕಾಲಕಾಲಕ್ಕೆ ಹೊರಡಿಸುವ ನಿಯಮಗಳು, ಆದೇಶಗಳು ತಿದ್ದುಪಡಿಗೆ ಒಳಪಟ್ಟಿರ್ತದೆ. ಅಭ್ಯರ್ಥಿಗಳು ಸಲ್ಲಿಸಿದ ಆನ್ಲೈನ್ ಅರ್ಜಿಯ ಪ್ರತಿ, ಪ್ರವೇಶ ಪತ್ರ, ಶುಲ್ಕ ಪಾವತಿಸಿದ ಚಲನ್ ಪ್ರತಿ ಹಾಗೂ ಇತರೆ ದಾಖಲೆಗಳನ್ನು ಸದರಿ ಶಿಕ್ಷಕರ ಅರ್ಹತಾ ಪರೀಕ್ಷಾ ಪ್ರಕ್ರಿಯೆ ಮುಗಿಯುವ ತನಕ ಸುರಕ್ಷಿತವಾಗಿ ಇಟ್ಟುಕೊಳ್ಳತಗದು. ಇನ್ನು ದುರ್ನಡತೆ ಬಗ್ಗೆ ಕೊಟ್ಟಿದ್ದಾರೆ. ಅದು ದುರ್ನಡತೆಯನ್ನು ನೀವು ಪಾಸ್ ಮಾಡಿ ಓದ್ಕೊಳ್ರಿ. ಅಭ್ಯರ್ಥಿಗಳಿಗೆ ವಿಶೇಷ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಒಂದು ಸ್ವಲ್ಪ ಇವುಗಳನ್ನು ಪಾಸ್ ಮಾಡಿ ನೋಡ್ಕೊಳ್ರಿ. ಆಮೇಲೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ ಅಂತ ಮೊದಲೇ ಹೇಳಿದೆ. ಆಮೇಲೆ ಫೋಟೋ ಕಾಪಿ ಮರು ಎಣಿಕೆ ಯಾವುದನ್ನು ಪರಿಗಣಿಸಲಾಗುವುದಿಲ್ಲ. ಆಮೇಲೆ ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡಂಥ ವಿಷಯ ಹಾಗೂ ಮಾಧ್ಯಮದಲ್ಲಿ ಉತ್ತರಿಸಬೇಕು, ಅವಕಾಶ ನೀಡಲಾಗುವುದಿಲ್ಲ. ಇನ್ನು ವೈಟ್ನರ, ಇರೇಸರ ಇಂಥದನ್ನು ಬಳಸಲಿಕ್ಕೆ ಅವಕಾಶ ಇರೋದಿಲ್ಲ, ಹೌದಾ? ಇವುಗಳನ್ನು ಒಂದು ಸ್ವಲ್ಪ ನೋಡ್ರಿ. ಇನ್ನು ಕಾರ್ಡ್ ಚಲನಾದಲ್ಲಿ 10/11/2025 ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳುವ ಅವಧಿ 1/12/2025ರಿಂದ 7/12/2025ರವರೆಗೆ. ಪರೀಕ್ಷಾ ದಿನಾಂಕ 7/12/2025ರ ಭಾನುವಾರ. ಪರೀಕ್ಷಾ ಕೇಂದ್ರ ಪ್ರವೇಶ ಪತ್ರದಲ್ಲಿ ಸೂಚಿಸಿರುವಂತೆ. ಪರೀಕ್ಷೆಯ ದಿನದಂದು ತರಬೇಕಾದ ವಸ್ತುಗಳು ಪ್ರವೇಶ ಪತ್ರ ಮತ್ತು ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ಗಳು. ಇನ್ನು ಪರೀಕ್ಷಾ ಕೊಠಡಿಗೆ ಪರೀಕ್ಷಾ ವೇಳಾಪಟ್ಟಿಯನ್ನು ನೋಡೋದಾದರೆ ಪರೀಕ್ಷಾ ಕೊಠಡಿಗೆ ಪ್ರವೇಶಿಸುವ ಸಮಯ 9 ಗಂಟೆ, ಆಮೇಲೆ ಪತ್ರಿಕೆ 1:30, ಪತ್ರಿಕೆ 1 9 ಗಂಟೆ, ಪತ್ರಿಕೆ 2 1:30 PM. ಪ್ರವೇಶ ಪತ್ರಗಳ ಪರಿಶೀಲನೆ 9ರಿಂದ 9:15, 1:30ರಿಂದ 1:45. ಪರೀಕ್ಷಾ ಕೊಠಡಿಗೆ ಕೊನೆಯ ಪ್ರವೇಶ 9:15ರಿಂದ 9:15ಕ್ಕೆ ಯಾವುದು ಪತ್ರಿಕೆ 1ರದ್ದು, 1:45 ಏನಪ್ಪ ಅಂದರೆ ಪತ್ರಿಕೆ 2ರದ್ದು. ಉತ್ತರ ಪತ್ರಿಕೆಗಳು ನೋಡಾಗ ಪರೀಕ್ಷಾ ಪುಸ್ತಕಗಳ ಸೀಲನ್ನು ತೆಗೆಯುವುದು 9:25 ಮುಂಜಾನೆ, ಅಲ್ಲಿ ಪತ್ರಿಕೆ 2ರದ್ದು ಮಧ್ಯಾಹ್ನ 1:55 PM. ಪರೀಕ್ಷಾ ಪ್ರಾರಂಭ 9:30 AM, ಪತ್ರಿಕೆ 2ರದ್ದು 2 ಗಂಟೆ PM. ಪರೀಕ್ಷಾ ಮುಕ್ತಾಯ ಪತ್ರಿಕೆ 1ರದ್ದು 12 ಗಂಟೆ ಮಧ್ಯಾಹ್ನ, ಪತ್ರಿಕೆ 2ರದ್ದು 4:30 PM. ಹೌದಾ? ಇವತ್ತೇನಪ್ಪ ಅಂದರೆ ಈ ನೋಟಿಫಿಕೇಷನ್ ಬಂದಿದೆ. ಮತ್ತು ಇದರಲ್ಲಿ ಏನಾದರೂ ವಿವರವಾದ ಮಾಹಿತಿಗಳು ಬೇಕಾದರೆ, ವಿದ್ಯಾರ್ಥಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳೇನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡುವಂಥ ಕೆಲಸ ಮಾಡಿರಿ ಸಾಧ್ಯ ಆದಷ್ಟು. ಯಾಕಂದರೆ ಈ ಹಿಂದಿನ 3 TET ಅಂತ ಕಂಟೆಂಟ್ಸನ್ನು ಒದಗಿಸುವಂಥ ಕೆಲಸ ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಥ ಪ್ಲೇಲಿಸ್ಟ್ಗಳು ಯೂಟ್ಯೂಬ್ ಚಾನಲ್ ಇದಾವೆ, ಹೌದಾ? ಆಮೇಲೆ ಗ್ರೂಪ್ಸು ಇದಾವೆ. ಆ ಗ್ರೂಪ್ಗಳಿಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಗ್ರೂಪ್ಗಳು ಇದಾವೆ. ಆಮೇಲೆ ಗಣಿತ ವಿಜ್ಞಾನ ಸಂಬಂಧಪಟ್ಟಂಥ ಗ್ರೂಪ್ಗಳಿದಾವೆ. ಸೇರಿಕೊಂಡು ರಿಸ್ಟ್ರಿಕ್ಟೆಡ್ ವಿಷಯಗಳು, ಕೆಲವೇ ಕೆಲವು ವಿಷಯಗಳು ಅಂದರೆ ಪೂರ್ಣವಾಗಿ ನಾನು ಇದರದ್ದೆಲ್ಲನೂ ಸಿಲೆಬಸ್ ಹೇಳ್ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ನಾನು ಟೀಚರು ವರ್ಕ್ ಮಾಡ್ತಾ ನಿಮಗೆ ಇಸ್ಕೊಂಡು ಚೆನ್ನಾಗಿ ಮಾಡಿರಿ, ಹೌದಾ? ಭಾಳ ಈಸಿ ಇದೆ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆಯುವುದು, ಹೌದಾ? 4ರಿಂದ 5 ಬಾರಿ ನಾನೇನು ಮಾಡಿದ್ದೀನಿ ಅಂದರೆ ಈ ಎಕ್ಸಾಮನ್ನು ಕ್ವಾಲಿಫೈ ಮಾಡಿದ್ದೀನಿ, ಹೌದಾ? ಆಮೇಲೆ ವಿಜ್ಞಾನ ವಿಷಯದಲ್ಲಿ ನಾನು ನಿಮ್ಗೆ ಅಷ್ಟು ಸಹಾಯ ಮಾಡಬಲ್ಲೆ. ಕೇವಲ TETಗೆ ಅಷ್ಟೇ ಅಲ್ಲ, GPSTRಗೂ ಒಂದಷ್ಟು ವಿದ್ಯಾರ್ಥಿಗಳಿಗೆ ನಾನು ಸಹಾಯ ಮಾಡಿದ್ದೀನಿ, ಒಂದಷ್ಟು ಜನ ಸೆಲೆಕ್ಷನ್ನೂ ಆಗಿದ್ದಾರೆ ಅಂತ ಹೇಳ್ತಾ, ಹೌದಾ? ಸೆಲೆಕ್ಷನ್ ಆದವ್ರು ನಿಮ್ಗೆ ಸಜೆಸ್ಟ್ ಮಾಡ್ತಾರೆ, ಮಹಾಜನ್ ಸರ್ಸ್ ಕ್ಲಾಸಸ್ ಇದ್ದಾವೆ, ಫ್ರೀಯಾಗಿ ನಡೆಸ್ತಾರೆ, ಎಷ್ಟು ಹೇಳ್ತಾರೆ ಅಷ್ಟಾದರೂ ಅದ್ರ ಯೂಸನ್ನು ಪಡ್ಕೊಳ್ರಿ ಅಂತ ಹೇಳ್ತಾರೆ. ಅವ್ರು ಪೂರ್ಣವಾಗಿ ಎಲ್ಲನೂ ಕೊಡೋಕ್ಕಾಗಲ್ಲ, ನಾನು ಮೊದಲೇ ಹೇಳ್ತೀನಿ, ಹೌದಾ? ಸರ್ ಅದು ಬೇಕಾಗಿತ್ತು, ಇದು ಬೇಕಾಗಿತ್ತು, ಅದನ್ನು ಒದಗಿಸಲಿಲ್ಲ, ಇದನ್ನು ಒದಗಿಸಲಿಲ್ಲ ಅಂತ ಕಂಪ್ಲೇಂಟ್ಸ್ ಅಷ್ಟು ಹೇಳಬೇಡ್ರಿ, ಹೌದಾ? ಎಷ್ಟು ಸಾಧ್ಯ ಆಗ್ತದೆ ನನ್ನಿಂದ ಅಷ್ಟು ನಿಮಗೆ ಕ್ಲಾಸಸ್ಗಳನ್ನು ಆಲ್ರೆಡಿ ಮಾಡಿದಂಥ ಕ್ಲಾಸುಗಳನ್ನು ಇನ್ನೂ ಹೊಸದಾಗಿ ಮಾಡಬೇಕಾದಂಥ ಕ್ಲಾಸಸ್ಗಳನ್ನು ಒದಗಿಸುವಂಥ ಕೆಲಸ ಮಾಡ್ತೀನಿ. ಆಮೇಲೆ ಕೋರ್ಟ್ ಆರ್ಡರ್ ಒಂದು ಆಗಿದೆ ಅಂದರೆ ಕಡ್ಡಾಯ, ಇನ್ನು ಈ ಸದ್ಯಕ್ಕೆ ಆಗದಿದ್ರು ಒಂದು ಮುಂದಾದರೂ ಕಡ್ಡಾಯ ಆಗ್ತದೆ. ಅದಕ್ಕೆ ಸ್ವಲ್ಪ ಅವರು ಈಗಲಿಂದನೇ ಇನ್ ಸರ್ವೀಸಲ್ಲಿರೋರು TETಯನ್ನು ಏನಪ್ಪ ಅಂದರೆ ಕ್ವಾಲಿಫೈ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ರಿ, ಹೌದಾ? ಅಥವಾ ಯಾರು ಪ್ರಮೋಷನ್ ಆಗೋರ್ದಿರ 1 to 5 PST notification ಹೊರಡಿಸ್ಬೋದು. ಯಾಕಂದರೆ ಸರ್ಕಾರ ಯಾವಾಗ ಹೆಂಗೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಏನೂ ತುಂಬ ಕಡಿಮೆ ಸಮಯ ಇದೆ, ಇವತ್ತಿನಿಂದಲೇ ತಯಾರಿಯನ್ನು ಪ್ರಾರಂಭಿಸ್ರಿ, ನೋಟ್ಸನ್ನು ಮಾಡ್ಕೊಳ್ರಿ. ಆಮೇಲೆ ಇನ್ ಸರ್ವೀಸಲ್ಲಿದ್ದು TET ಮಾಡ್ಕೊಳ್ತೀನಿ ಅನ್ನೋರು ಸ್ವಲ್ಪ ಹೆಚ್ಚು ಎಫರ್ಟ್ ಹಾಕಬೇಕಾಗ್ತದೆ, ಹೌದಾ? ಆಮೇಲೆ ಗೆಸ್ಟಾಗಿ ಟೀಚರ್ ಮಾಡೋ ಕೆಲಸ ಮಾಡ್ತಿರೋರ್ಗಂತೂ ಹಾಕಲೇಬೇಕು ಎಫರ್ಟು. ಬಹಳ ಜನ ಇದ್ದೀರಾ, 40,000ರಿಂದ 50,000 ಜನ ಗೆಸ್ಟ್ ಟೀಚರ್ಸ್ ಇದ್ದಾರೆ. ಮ್ಯಾಕ್ಸಿಮಮ್ ಅದರಲ್ಲೂ ಕ್ವಾಲಿಫೈ ಇದ್ದೀರಾ, ಇನ್ನು ಕೆಲವು ಜನ ಕ್ವಾಲಿಫೈ ಆಗಬೇಕಾಗಿದೆ. ಹೌದಾ? ಎಲ್ಲರಿಗೂ ಶುಭವಾಗಲಿ. ಎಲ್ಲರೂ TET ಅರ್ಹತೆಯನ್ನು, ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ತೇರ್ಗಡೆಗೊಳಿಸ್ಕೊಳ್ರಿ ಅಂತ ಹೇಳ್ತಾ, ಏನಪ್ಪ ಅಂದರೆ 18,000 ಕಾಲ್ ಇದೆ. ಯಾರು ಈಗ ಕ್ವಾಲಿಫೈ ಮಾಡ್ಕೊಳ್ತೀರಾ ಅವರಿಗೆ ವಿತಿನ್ 2 to 3 ಮಂತ್ಸಲ್ಲಿ ಬರುವಂಥ ನೋಟಿಫಿಕೇಷನ್ಗೆ ಕ್ವಾಲಿಫೈ ಆಗ್ತೀರಾ. ಅಲ್ಲಿ ಕ್ವಾಲಿಫೈ ಆದರೆ ನಿಮ್ಮ ಜೀವನದ ಸಕ್ಸಸ್ ಸ್ಟೆಪ್ನ ಒಂದು ಹಂತವನ್ನು ನೀವು ತಲುಪಿದ ಹಾಗೆಯೇ. ಎಲ್ಲರಿಗೂ ಶುಭವಾಗಲಿ. Thank you, thank you so much.